ಜೆಡಿಎಸ್ ಈಗ ಅಲ್ಲಿ ವೋಟ್ ಹಾಕ್ತಿದ್ದಿದ್ದು ಯಾರು? ಮುಸ್ಲಿಮ್ಸು. ಮುಸ್ಲಿಮ್ಸು ಹಾಕ್ತಾರ ಮೋದಿಗೆ?
ತ್ರಿಕೋಣ ಸ್ಪರ್ಧೆ ಇರೋದ್ರಿಂದ ರಾಘವೇಂದ್ರ ಅವರಿಗೆ ಕಳೆದ ಸತಿ ಗೆದ್ದಾಗೆ ಟೈಮಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗಲ್ಲ.
ಇವಾಗ ಮೋದಿಯವ್ರು ಕೊಟ್ಟರೆ ಗ್ಯಾರಂಟಿ ಸರಿ, Siddaramaiah ಗ್ಯಾರಂಟಿ ಕೊಟ್ಟರೆ ಸರಿ ಇಲ್ಲ. ನನಗೆ ಅರ್ಥ ಆಗ್ತಾ ಇಲ್ಲ.
ನಾವು ಸ್ಟೇಟಲ್ಲಿ Siddaramaiah ನ ಒಪ್ಕೊಳ್ತೀವಿ, ಆದರೆ ದೇಶದ ಬಗ್ಗೆ ನೋಡಬೇಕು ಅಂದರೆ ನಮಗೆ ಮೋದಿ ಬೇಕು.
ಇವಾಗ ಏನಾಗಿದೆ, ಈಶ್ವರಪ್ಪನ ಫಾಲೋವರ್ಸ್ ಬೇರೆ, BJP ಬೇರೆ ಆಗಿದೆ.
ಸೊ ಈಗಾಗಲೇ ಶಿವಮೊಗ್ಗ ಕ್ಷೇತ್ರದಲ್ಲಿ ನಾನಿದ್ದೀನಿ. ಶಿವಮೊಗ್ಗ ಕ್ಷೇತ್ರದ ಒಂದು ಹಾಟ್ಸ್ಪಾಟ್ ಅಂತಾನೆ ಹೇಳ್ಬೋದು, ಅಲ್ಲಿದ್ದೀನಿ. ಸೊ ಇಲ್ಲಿ ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಕೇಳ್ತಾ ಹೋಗ್ತೀನಿ ಹೆಂಗೆ ನಡೀತಾ ಇದೆ ರಾಜಕೀಯಗಳು. ಸರ್, ಇಲ್ಲಿ ರಾಜಕೀಯ ಬಿಸಿಲು ಜಾಸ್ತಿ ಆಗ್ತಿದ್ದಂಗೆ ಸೊ ಯಾವ ತರ ನಡೀತಾ ಇದೆ ಅಂತ ಇಲ್ಲಿಂದ ಶುರು ಮಾಡೋಣ.
ಸರ್, ಶಿವಮೊಗ್ಗದಲ್ಲಿ ನಮ್ಗೆ ಗೊತ್ತಿದ್ದಂಗೆ ತ್ರಿಕೋಣ ಸ್ಪರ್ಧೆ ಏರ್ಪಟ್ಟಿದ್ರಿಂದ ನಮಗೆ Congress, ನಾವು Congress ಕಾರ್ಯಕರ್ತರು, Congress ಲ್ಲಿ ನಾವು ಕೆಲಸ ಮಾಡೋದ್ರಿಂದ ನಮ್ಮ Congress ಗೆ ಅನುಕೂಲ ಇದೆ ಅಂತ ನಮ್ಮ ಭಾವನೆ. ಅದರಿಂದ ತ್ರಿಕೋಣ ಸ್ಪರ್ಧೆ ಇರೋದ್ರಿಂದ ರಾಘವೇಂದ್ರ ಅವರಿಗೆ ಕಳೆದ ಸತಿ ಗೆದ್ದಾಗೆ ಟೈಮಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗಲ್ಲ. ಈ ಟೈಮಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರು ನಮ್ಮ ಜಿಲ್ಲೆವಾರಲ್ಲೇ 8 ತಾಲೂಕಲ್ಲಿ 5 ಜನ ನಿಗಮ ಮಂಡಳಿ ಇದ್ದಾರೆ, 3 ಜನ ಶಾಸಕರಿದ್ದಾರೆ, ಒಬ್ಬರು ಅದರಲ್ಲಿ ಮಿನಿಸ್ಟರ್ ಇದ್ದಾರೆ. ಅದರಿಂದ ನಮ್ಮ Congress ಸಿಗೆ ತುಂಬ ಅನುಕೂಲ ಇದೆ ಅಂತ ನಮ್ಮ ಭಾವನೆ.
ಓಕೆ, ಸೊ ಲಾಸ್ಟ್ ಟೈಮ್ ಒಂದ್ಸರಿ ಸೋತಿದ್ರು, ಹಂಗಾದ್ರೆ ಈ ಸರಿ ಗೆಲ್ತಾರೆ.
ಹೌದು ಸರ್, ಕಳೆದ ಸತಿ ಆಗಿದ್ದೇ ಬೇರೆ. ಅವಾಗ ಒಂದೇ ಒಂದು MLA ಕ್ಷೇತ್ರ ಇತ್ತು ನಮಗೆ, ಭದ್ರಾವತಿ ಒಂದೇ. ಈ ಸತಿ ನಮಗೆ 3 ಕ್ಷೇತ್ರ MLA ಕ್ಷೇತ್ರ ಇದೆ, ಒಬ್ಬರು ಮಿನಿಸ್ಟರ್ ಇದ್ದಾರೆ. ಅದರಿಂದ ನಮ್ಗೆ 5 ಜನ ನಿಗಮ ಮಂಡಳಿ ಅಧ್ಯಕ್ಷರು ಕೊಟ್ಟಿದ್ದರಿಂದ ಎಲ್ಲರೂ ಕೆಲಸ ಮಾಡ್ತಾರಂತ ಒಂದು ನಂಬಿಕೆ ಇಟ್ಟಿದ್ದೀನಿ ಸರ್. ಎಲ್ಲರೂ ಲೀಡರ್ಸ್ಗಳು ಕೆಲಸ ಮಾಡ್ತಾರಂತ ಅನುಕೂಲ ಇಟ್ಟಿದ್ದೀವಿ. ಈಶ್ವರಪ್ಪನ ಸ್ಪರ್ಧೆಯಿಂದ ನಮಗೆ ತುಂಬ ಅನುಕೂಲ ಅನಿಸುತ್ತೆ Congress ನವರಿಗೆ.
ಓಕೆ ಸರ್, ಬರ್ತೀನಿ ಸರ್ ಮತ್ತೆ.
ಸರ್.
ಸರ್ ಹೇಳಿ ಇಲ್ಲಿ.
ಸರ್, ಈಗ ಸ್ಟೇಟಲ್ಲಿ Congress ಇದೆ, ನಾವು ಸ್ಟೇಟಲ್ಲಿ Siddaramaiah ನ ಒಪ್ಕೊಳ್ತೀವಿ, ಆದರೆ ದೇಶದ ಬಗ್ಗೆ ನೋಡಬೇಕು ಅಂದರೆ ನಮಗೆ ಮೋದಿ ಬೇಕು.
ಈಗ ಹಂಗಾದ್ರೆ ಮೋದಿ ಬಂದ್ರೆ ಚೆನ್ನಾಗಿರುತ್ತೆ ನಿಮ್
ದೇಶದ ಬಗ್ಗೆ ಕಂಡ್ರೆ ನಮಗೆ ಮೋದಿ ಬೇಕು. ಸ್ಟೇಟಲ್ಲಿ Congress ನಲ್ಲಿ ಏನಿದ್ದಾರೆ ಲೀಡರ್ಗಳು ಅವ್ರು ಬೇಕು ನಮಗೆ.
ಸೊ ಹಂಗಾದ್ರೆ ಇಲ್ಲಿ Congress ಬರ್ಲಿ, ಅಲ್ಲಿ BJP ಬರ್ಲಿ.
ಅಲ್ಲಿ BJP
okay, ಮತ್ತೆ ನೀವು ಒಂದೊಂದೇ ಸೋಲ್ಸ್ತಾ ಹೋಗ್ತಾ ಇದ್ರೆ ಎಲ್ಲಿ ಬರುತ್ತೆ BJP?
ಏನಿಲ್ಲ, ಜನರ ಅಭಿಪ್ರಾಯ ಹೇಗಿರುತ್ತೆ ಹಾಗೆ ಇದು ಮಾಡುತ್ತೆ, ಹಾಗೆ ನಡೆಯುತ್ತೆ.
ಹಾಗೆ ನಡೆಯುತ್ತೆ ಒಟ್ಟು ಈಗ.
ಈಗ ಅಷ್ಟೇ ಇದು ಕೊಟ್ಟಿದ್ದಾರೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಗ್ಯಾರಂಟಿಗಳು ಎಲ್ಲಿ ತನಕ ಕೊಡ್ತಾರೆ? ಯಾವುದೋ ರಾಜಕೀಯದವ್ರು ಅವ್ರ ಮನೆ ಆಸ್ತಿ ಏನು ಮಾರ್ಕೊಟ್ಟಿಲ್ಲ, ಹೌದಾ? ಈಗ ನನ್ನ ಹತ್ರ 1000 ಕೋಟಿ ಇದೆ ತೊಳಪ್ಪ ಗೌರ್ಮೆಂಟಿಗೆ ಅಂತೇಳಿ ಯಾರೋ ಒಂದು 500 ಕೋಟಿ ಕೊಟ್ಟಿಲ್ಲ. ಜನರ ದುಡ್ಡನ್ನೇ ಏನು ಮಾಡ್ತಾರೆ. ಇದಾದ್ಮೇಲೆ ಎಲ್ಲ ಇರೋ ರೇಟ್ಗಳು ಏರುತ್ತೆ, ಎರಡು ಮಾತಿಲ್ಲ.
ಓಕೆ ಓಕೆ ಸರ್, ಬರ್ತೀನಿ ಮತ್ತೆ ಹೇಳಿ.
ಸರ್, ನನ್ನ ಪ್ರಕಾರ ಈ ಸತಿ ಮತ್ತೆ ರಾಘವೇಂದ್ರ ಅವರೇ ಗೆಲ್ತಾರೆ. BJPನೇ ಮತ್ತೆ ಇಲ್ಲಿ ಅಧಿಕಾರಕ್ಕೆ ಬರುತ್ತೆ. ಮತ್ತೆ ಮತ್ತೊಮ್ಮೆ ಮೋದಿಯವರೇ ನಮ್ಮ ದೇಶವನ್ನು ಆಳ್ತಾರೆ.
ಸೊ ಈಗೆಲ್ಲ Congress ಒಂದು ಲೋಕಲ್ ಅಲ್ಲಿ ಬರಬೇಕು ಅಂತ ಹೇಳ್ತಾ ಇದಾರೆ.
ಅಲ್ಲ, ಅವ್ರವ್ರ ಅಭಿಪ್ರಾಯ ಅವ್ರವ್ರು ಹೇಳಿರ್ತಾರೆ.
Congress ಬಂದ್ರೆ
ಆಗ ಅಂಥದ್ದು ನನ್ನ ಪ್ರಕಾರ
ಸೊ ಹೆಂಗೆ Congress ಬಂದ್ರೆ ಹೆಂಗೆ ಒಂದ್ಸರಿ ಕೆಲಸ ಮಾಡ್ತಾರೆ, ಅವ್ರಿಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ, ಒಂದ್ಸರಿ ಸೋತಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲ, ಆ ಥರ ಬೇರೆಯವ್ರಿಗೆ ಅನ್ನಿಸ್ಬೋದು. ನನಗೆ ಅನ್ಸೋದು BJPನೇ ಬರಬೇಕು, ರಾಘವೇಂದ್ರ ಅವರೇ ಗೆಲ್ಲಬೇಕು ಅಂತ.
ಕೆಲಸ ಎಲ್ಲ ನೋಡೋದಾದ್ರೆ ಚೆನ್ನಾಗಿದೆ.
100% ಚೆನ್ನಾಗಾಗಿದೆ.
ಓಕೆ ಸರ್, ನಿಮ್ಮ
ನಮ್ಮ ಸ್ನೇಹಿತರು ಹೇಳಿದ್ರು ಮೋದಿನೇ ಬರಬೇಕು ದೇಶಕ್ಕೋಸ್ಕರ ಅಂತೇಳಿ. ಪಾಪ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. Siddaramaiah ತಾವು ಗ್ಯಾರಂಟಿಗಳ ಬಗ್ಗೆ ಕೇಳಿದ್ರಿ, ನಮ್ಮ ಸ್ನೇಹಿತರು ಹೇಳಿದ್ರು ಅವ್ರ ಮನೆಯಿಂದ ಅಂತ ತಂದ್ಕೊಟ್ಟಿಲ್ಲ ಅಂತೇಳಿ. ಮೋದಿನೂ ಅವ್ರ ಮನೆಯಿಂದ ತಂದ್ಕೊಡಲ್ಲ, ನಮ್ಮ ದುಡ್ಡೇ, ನಾವು ಕಟ್ಟೋ ಟ್ಯಾಕ್ಸಿಂದನೇ ತಂದ್ಕೊಡೋಂಥದ್ದು. ಇವಾಗ ಮೋದಿಯವ್ರು ಕೊಟ್ಟರೆ ಗ್ಯಾರಂಟಿ ಸರಿ, Siddaramaiah ಗ್ಯಾರಂಟಿ ಕೊಟ್ಟರೆ ಸರಿಯಿಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಯಾವುದೇ ಮೋದಿಯವರು ಒಬ್ಬರೇ ಕೊಡೋಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರ ಒಂದೇ ಕೊಡೋಕ್ಕಾಗೋದಿಲ್ಲ. 50-50 ಇರುತ್ತೆ. ಯಾವುದೇ ಯೋಜನೆಗಳಾಗಲಿ, ರಸ್ತೆ ಆಗಿರ್ಬೋದು, ನೀರಿಂದಾಗಿ ಯಾವುದೇ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಯಾವ ಸ್ಕೀಮ್ ಆದ್ರೂ ಅದಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡು 50-50 ಅಥವಾ 40-60 ಶೇರ್ ಇದ್ದೇ ಇರುತ್ತೆ. ಹಂಗಾಗಿ ಇವಾಗ ನಾವೆಲ್ಲ Siddaramaiah ಅವ್ರ ಫಾಲೋವರ್ಸು Congress ನಲ್ಲಿರೋದ್ರಿಂದ ನಮ್ಮ ಅಭಿಪ್ರಾಯ Congress ಸೇ ಬರಬೇಕು ಅಂತೇಳಿ ನಮ್ಮ ಅಭಿಪ್ರಾಯ ಇದೆ. ನೀವು ಸಾರ್ವಜನಿಕರಿಗೂ ತುಂಬ ಜನಕ್ಕೆ ಮಾತಾಡ್ಸಿರ್ತೀರ, ಹೆಂಗಿದೆ ಏನು ಅಂತೇಳಿ ತಮಗೂ ಗೊತ್ತಾಗಿರತ್ತೆ. ಈ ಸತಿ ಲಾಸ್ಟ್ ಟೈಮು JDS Congress ಅಲಯನ್ಸಿಂದ ನಿಂತಿದ್ರು. ಈ ಸತಿ ಗೀತಕ್ಕ ಅವ್ರು ಗೆಲ್ಲಬೇಕು ಅಂತೇಳಿ ನಮ್ಮ ಆಸೆ ಇದೆ. ನಾವು ಬೂತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಎಲ್ಲ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಮನೆ ಮನೆಗೂ ಹೋಗಿ ಹೇಳ್ತಾ ಇದ್ದೀವಿ. ಜನಾಭಿಪ್ರಾಯ ಹೇಗಿದೆ ಅಂತೇಳಿ ರಿಸಲ್ಟ್ ದಿವಸ ಗೊತ್ತಾಗತ್ತೆ.
ಸರ್
ಶಿವಮೊಗ್ಗದಲ್ಲಿ BY Raghavendra ಅವರು ಅಭಿವೃದ್ಧಿ ಕಾರ್ಯಗಳನ್ನು ಸುಮಾರು ಮಾಡ್ಯಾರೆ. ಹಾಗಾಗಿ ಆಮೇಲೆ ಸೆಂಟ್ರಲ್ನಲ್ಲಿ ನಮ್ಮ ಮೋದಿಜಿ ಅವರು ಬರಲಿ ಅನ್ನೋ ಉದ್ದೇಶ ನಮಗಿದೆ. ಹಾಗಾಗಿ ಇವರು ಈ ಗ್ಯಾರಂಟಿ ಕೊಟ್ಟಿರ್ತಾರೆ. ಗ್ಯಾರಂಟಿ ಕೊಟ್ಟಿದ್ದು ನಾವು ಕೊಟ್ಟಿರೋ ಟ್ಯಾಕ್ಸ್ನಲ್ಲೇ ಇವ್ರು ಕೊಡೋದು, ಇವ್ರ ಕೈಯಿಂದ ಏನು ಕೊಟ್ಟಿಲ್ಲ. ಹಾಗಾಗಿ ನಮಗೆ ಸೆಂಟ್ರಲ್ನಲ್ಲಿ ಮೋದಿ ಬರಬೇಕು, ಶಿವಮೊಗ್ಗದಲ್ಲಿ ಅಭಿವೃದ್ಧಿ ಮಾಡಿರುವಂಥ ರಾಘವೇಂದ್ರ ಅವರು ಗೆಲ್ಲಿ ಅಂತಂದು ನನ್ನ ಅಭಿಪ್ರಾಯ.
ಸರ್, ಈಗ ನಾವು ಎಲ್ಲ ಸ್ನೇಹಿತರು ಹೇಳ್ದಂಗೆ ಕೇಳಿದ್ದೀರ ನೀವು. ಈ ಸಲ ನೀವೇ ನೋಡಿದ್ದೀರ BJP MPಗಳು ಎಷ್ಟು ಜನ ಇದ್ದಾರೆ ಅಂತ. 1 ರೂಪಾಯಿ ಅನುದಾನ ಏನು ತಂದಿಲ್ಲ. ಹಂಗಾಗ್ಬಿಟ್ಟು ಈಗ ಏನು ಮಾಡ್ತಾರೆ, ಜನನೇ ಇದು ಬದಲಾವಣೆ ಬಯಸ್ತಾ ಇದ್ದಾರೆ. ಹಂಗಾಗಿ ಈ ಸಲ ಏನಾಗುತ್ತೆ ಅಂದರೆ Geeta Shivarajkumar ವಿನ್ ಮಾಡಿಸ್ತಾರೆ, ಆಗತ್ತೆ ಸರ್.
ಸರ್, ಈಗ Geeta Shivarajkumar ಅಂತ ಹೇಳ್ತಾ ಇದ್ರ. ಸೊ ಈಗ Geeta Shivarajkumar ಅವರು ಬೇರೆ ಕಡೆಯಿಂದ ಬಂದಿದ್ದಾರೆ. ಈಗ ನಮಗೇನಾದ್ರೂ ಕಷ್ಟ ಅಂತ ಬಂದಾಗ ಅವ್ರ ಮನೆ ಬಾಗಿಲು ತಟ್ಟಕ್ಕಾಗಲ್ಲ, ಬೆಂಗಳೂರು ಹೋಗ್ಬೇಕು ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಮಗೆ ಏನಾದ್ರು ಒಂದು ಫೋನ್ ಮಾಡಿದ್ರೆ ಬರೋ ತರ ಒಂದಷ್ಟು ಜನ BJP ಅವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ತಪ್ಪು ಮಾಹಿತಿ. Geeta Shivarajkumar ಗೀತಾ ಹುಟ್ಟಿದ್ದೇ ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ. ಬಂಗಾರಪ್ಪನ ಮಗಳು ಒಬ್ಬರು ಮಾಜಿ ಮುಖ್ಯಮಂತ್ರಿ ಮಗಳು. ಅವರ ಅಣ್ಣ, ಅವ್ರ ತಮ್ಮ ಒಬ್ಬರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ.
ಬಟ್ ಇವಾಗ ಇಲ್ಲಿ ಇಲ್ವಲ್ಲ.
ಅದರಿಂದ ಗೀತಕ್ಕ ಎಲ್ಲೂ ಹೋಗೋ ಚಾನ್ಸ್ ಇಲ್ಲ. ಇವ್ರದ್ದು ಮುಂಚೆನೂ ಆ ಕಾಲದಿಂದನೂ ಅವ್ರು ಶಿವಮೊಗ್ಗ ಜಿಲ್ಲೆಯಲ್ಲೇ ಇದ್ದು ಗೆದ್ದಾದ್ಮೇಲೆ ಬೆಂಗಳೂರಿಗೆ ಹೋಗೋ ಮಾತು ಅವೆಲ್ಲ ಸುಳ್ಳು ಸರ್, ಒಪ್ಪಲ್ಲ ನಾವು.
ಸೊ ಇವಾಗ ಗೆದ್ರೆ ಇಲ್ಲೇ ಇರ್ತಾರೆ ಅಂತ.
ಇಲ್ಲೇ ಇರ್ತಾರೆ, ಶಿವಮೊಗ್ಗ ಜಿಲ್ಲೆಯಲ್ಲೇ ಇರ್ತಾರೆ, ಶಿವಮೊಗ್ಗದಲ್ಲೂ ಮನೆ ಮಾಡ್ತಾರೆ ಅವರು, ಖಂಡಿತ ಮನೆ ಮಾಡ್ತಾರೆ. ನಮಗೆಲ್ಲ ಭರವಸೆ, ಕಾರ್ಯಕರ್ತರಿಗೆಲ್ಲ ಭರವಸೆ ಕೊಡ್ತೀವಿ ನಾವು ಇಲ್ಲೇ ಇರ್ತೀವಿ ಅಂತ. ಅದರಿಂದ ಬೆಂಗಳೂರಿಗೆ ಹೋಗೋ ಚಾನ್ಸು ಒಂದು MP ನೋಡ್ಕೊಂಡು ಬೆಂಗಳೂರಿಗೆ ಹೋಗೋದು ಅವೆಲ್ಲ ಸುಳ್ಳು ಮಾತು ಸರ್, ನಾವು ಒಪ್ಪಲ್ಲ ಅದು. ಅದು ಸುಮ್ಮನೆ ಬೊಗಲೆಬ್ಬಿಸ್ತಾರೆ ಎಲೆಕ್ಷನ್ ಟೈಮಲ್ಲಿ, ಅದನ್ನೆಲ್ಲ ನಾವು ಒಪ್ಪಲ್ಲ. ಶಿವಮೊಗ್ಗ ಗೀತಕ್ಕ ಗೆದ್ದರೆ ಶಿವಮೊಗ್ಗದಲ್ಲೇ ಇರ್ತಾರೆ, ಅದು ಮಾತ್ರ ನೋಡಿ.
ಸರಿ, ಈಗ Geeta Shivarajkumar ಒಂದ್ಸರಿ ಸೋತಿದ್ರು, ಅದಾದ್ಮೇಲೆ ಅಟ್ಲೀಸ್ಟ್ ಬಂದು ಹೋಗೋದೇನಾದ್ರೂ ಮಾಡ್ಬೇಕಿತ್ತು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಸೊ ಆಮೇಲೆ ಸಿಗಲ್ಲ ಅಂತ ಹೇಳ್ತಾರೆ.
ಗ್ಯಾರಂಟಿ ಕಡೆ ಮಾಡಬೇಕಾಗಿತ್ತು. ಎಲೆಕ್ಷನ್ ಟೈಮ್ ಕೆಲವು ಅಭಿಪ್ರಾಯ ಏನಾಗಿದೆ, ಶಿವಮೊಗ್ಗದಲ್ಲಿ ಇಲ್ಲ, ಎಲೆಕ್ಷನ್ ಟೈಮಿಗೆ ಮಾತ್ರ ಬರ್ತಾರೆ. ಕೆಲವನ್ನ ಏನು ನಗರಸಭೆ ಇದು ನಡೆಯುತ್ತೆ ಆ ಟೈಮಲ್ಲೇ ಇರಬೇಕು, ಕೆಲವೊಂದು ಕಾರ್ಯಕ್ರಮಗಳು ಅವ್ರು ಸ್ಪಂದಿಸ್ಬೇಕು, ಹಂಗಾದ್ರೆ ಮಾತ್ರ ಇದು ಮಾಡ್ತಾರೆ.
ಮತ್ತೆ ಹೆಂಗೆ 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 ನಂಬಿಕೆ ಬಂದವ್ರ ಮೇಲೆ?
ನಂಬಿಕೆ ಏನಿಲ್ಲ, ಜನರ ಅಭಿಪ್ರಾಯ ಅದನ್ನೆಲ್ಲ ಹೇಗೆ ಇದು ಮಾಡ್ತಾರೆ ಅಂತೇಳಿ. ಈಗ ಶಿವಮೊಗ್ಗ ಈಗ ಗ್ಯಾರಂಟಿ ಕೊಟ್ಟಿದ್ದೆ, ಇದ್ರ ಮೇಲೆ ಗೆಲ್ಲಿಸ್ಕೊಂಬರ್ತೀವಿ ಅಂತ ಹೋರಾಟ ಮಾಡ್ತಿದ್ದಾರೆ. ಜನರ ಅಭಿಪ್ರಾಯ ಹೇಗಿರುತ್ತೆ ಹಾಗೆ ಅದು.
ಸರ್, ಈಗ ತ್ರಿಕೋನ ಸ್ಪರ್ಧೆ ಅಂತ ಬಂದ್ರೆ ವೋಟ್ ಡಿವೈಡ್ ಆಗುವಂತ ಚಾನ್ಸಸ್?
ವೋಟ್ ಡಿವೈಡ್ ಆದ್ರೂ ಏನಂತ ಏನು ಸಮಸ್ಯೆ BJPಗೆ ಅನ್ಸಲ್ಲ. ವೋಟ್ ಡಿವೈಡ್ ಆದ್ರೂ ನನ್ನ ಪ್ರಕಾರ ಇಲ್ಲ ಹೋಗ ಅಲ್ಲ ಅಲ್ಲ, ಒಂದು ನನ್ನ ಅಭಿಪ್ರಾಯ ಹೇಳೋದು, BJP ಕಾರ್ಯಕರ್ತರದ್ದು BJP vote ಬೇರೆ ಎಲ್ಲೂ ಹೋಗಲ್ಲ, 100ಕ್ಕೆ 100% ಬಂದೇ ಬರುತ್ತೆ.
ಈಗ ಅರ್ಧ ಈಶ್ವರಪ್ಪಗೆ ಹೋಗುತ್ತೆ, ಅವಾಗ ಇವ್ರಿಗೆ ಚಾನ್ಸಸ್ ಏನಾದ್ರು Congress
ಇನ್ನು ಈಶ್ವರಪ್ಪನವ್ರು ನಿಂತಿದ್ದಾರೆ, ಈಶ್ವರಪ್ಪನವ್ರಿಗೆ ಬೇರೆ ಓಟ್ಗಳು ಬರೋ ಚಾನ್ಸಸ್ ಜಾಸ್ತಿ ಇದೆ. ನನ್ನ ಪ್ರಕಾರ Congress ಓಟ್ ಬರುತ್ತೆ. ಈ ಸತಿ BJPಗೆ JDS ಜೊತೆಗಿರೋದ್ರಿಂದ BJP JDS ಎರಡು ಓಟನ್ನು BJPಗೆ ಮತ್ತೆ ಬರೋದು. ಸೊ ಹಾಗಾಗಿ 100ಕ್ಕೆ 100% ರಾಘವೇಂದ್ರ ಅವರಿಗೆ MP ಆಗೋದು ಗ್ಯಾರಂಟಿ 100%.
ಆಗುತ್ತೆ. ಸರ್, ನಿಮ್ ಪ್ರಕಾರ BJPನಾ ಇಲ್ಲ Congress ಪಕ್ಕ?
Congress ಯಾಕೆ ಅಂತ ಹೇಳಿದ್ರೆ, ಇವಾಗ ಈಶ್ವರಪ್ಪರು BJP rebel ಆಗಿ ನಿಂತಿದ್ದಾರೆ. ಈ ಉದಾಹರಣೆಗೆ ನಮ್ಮ ಗಾಂಧಿ ಬಜಾರು BJPಗೆ ಮೂಲ ಇದೆ. ಗಾಂಧಿ ಬಜಾರು ಅತಿ ಹೈಯೆಸ್ಟ್ ಹಿಂದುತ್ವ ಪ್ರತಿಯೊಂದೂ ಇಲ್ಲಿ ಬಜಾರ್ ಆಗಿರೋದ್ರಿಂದ ಇಲ್ಲಿ ಏನು ಸೃಷ್ಟಿ ಮಾಡ್ತಾರೆ ಅದು ಇಡೀ ಶಿವಮೊಗ್ಗ ಜಿಲ್ಲೆಗೆ ವ್ಯಾಪಿಸುತ್ತೆ. ಇಲ್ಲಿ ನೋಡಿ, ನೀವು ಇವಾಗ ಇಲ್ಲಿ ಕೇಳ್ತಾ ಇದ್ದೀರಾ, ಪಕ್ಕದ ಇನ್ನೊಂದು ಕ್ಯಾಂಟೀನ್ ಇದೆ, ಅಲ್ಲೋಗಿ ಅಲ್ಲೂ ಜನ ಇರ್ತಾರೆ. ಯಾವಾಗಲೂ BJPಯವರು ಒಟ್ಟಿಗೆ ಕೂರ್ತಾ ಇದ್ರು. ಇವಾಗ ಏನಾಗಿದೆ, ಈಶ್ವರಪ್ಪನ ಫಾಲೋವರ್ಸ್ ಬೇರೆ, BJP ಬೇರೆ ಆಗಿದೆ. ಹಿಂದೆ ಬಂಗಾರಪ್ಪರು ಎಲ್ಲಿ ಹೋಗ್ತಿದ್ರು, ನಾವಲ್ಲಿ ಹೋಗ್ತಾ ಇದ್ವಿ, Congress ಇಂದ ಹೋಗ್ತಿದ್ವಿ. ಬಂಗಾರಪ್ಪರು ಯಾವ ಪಕ್ಷ ಕಟ್ತಾರೆ, ಆ ಥರ ಇವಾಗ BJPಯಲ್ಲಿ ಸೃಷ್ಟಿಯಾಗಿದೆ. ಲಾಸ್ಟ್ ಟೈಮ್ KGP ಇತ್ತಲ್ಲ, ಯಡಿಯೂರಪ್ಪರದ್ದು ಸೇಮ್ ಸಿಚುಯೇಷನ್ ಈ ಸತಿ ಕ್ರಿಯೇಟ್ ಆಗಿದೆ. ತುಂಬ ಏನು ಹಿಂದುತ್ವ ಅಂತೇಳಿ ಓಡಾಡ್ತಿದ್ರು ಅಂದರೆ ಜವಾಬ್ದಾರಿ ಸ್ಥಾನದಲ್ಲಿರೋರು ಪದಾಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲ ಯಡಿಯೂರಪ್ಪನ ಮಗನ ಜೊತೆಗೆ ಓಡಾಡ್ತಿದ್ದಾರೆ, ಕಾರ್ಯಕರ್ತರೆಲ್ಲ ಈಶ್ವರಪ್ಪನ ಜೊತೆಗೆ ಓಡಾಡ್ತಿದ್ದಾರೆ. ಇದು ನಮಗೆ Congress ಸಿಗೆ ಬೆನಿಫಿಟ್ಟು. ನಮ್ಮ ಸ್ನೇಹಿತರು ಹೇಳಿದ್ರು JDS ಸೇರಿರೋದ್ರಿಂದ JDS vote, JDS vote ಯಾರು ಸ್ವಾಮಿ? JDS ಈಗ ಅಲ್ಲಿ ವೋಟ್ ಹಾಕ್ತಿದ್ದಿದ್ದು ಯಾರು? ಮುಸ್ಲಿಮ್ಸು. ಮುಸ್ಲಿಮ್ಸು ಹಾಕ್ತಾರ ಮೋದಿಗೆ? Congress ಸೇ. ಆಕ್ಚುಲಿ JDS Congress alliance ಆದರೆ ಅಥವಾ JDS ಇಂದ ಇನ್ನೊಂದು ಕ್ಯಾಂಡಿಡೇಟ್ ಸಿಕ್ಕಿದಿದ್ರೆ Congress ಓಟು JDS ತೊಗೊಂತ ಇದ್ರು, BJPಗೆ ಅನುಕೂಲ ಆಗ್ತಿತ್ತು. ಈ ಸತಿ ಇವ್ರ ಸ್ಟ್ರಾಟರ್ಜಿ ಏನಂತೇಳಿ ನಮಗಂತೂ ಅರ್ಥ ಆಗ್ತಿಲ್ಲ. ಅಂದ್ರೆ ಆಮೇಲೆ ಇನ್ನೊಂದು ತಾವು ಕೇಳಿದ್ರಿ ಕ್ವಶನು, ಗೀತಕ್ಕ ಅವ್ರು ಓಡಾಡ್ತಾರ ಬಂದು ಅಂತೇಳಿ. ಯಡಿಯೂರಪ್ಪ ಅವ್ರು ಓಡಾಡ್ತಾರ? ಅವ್ರ ಮಗ ತಾನೇ ರಾಘವೇಂದ್ರ ಓಡಾಡೋದು. ಮಧುವರು ಓಡಾಡ್ತಿದಾರಲ್ಲ ಇಲ್ಲಿ, ಕೇರ್ ಕೇರಿಗೆ ಗಲ್ಲಿ ಗಲ್ಲಿಗೆ ಓಡಾಡ್ತಿದಾರೆ. ಮೊನ್ನೆ ಈ ಕ್ಯಾಂಟೀನ್ಗೂ ಬಂದು ಹೋಗಿದ್ದಾರೆ.
ಈಗ ರಾಘವೇಂದ್ರ ಕಂಟಿನ್ಯೂ MP ಆಗಿದ್ದಾರೆ, ಓಡಾಡ್ತಾ ಇದ್ದಾರೆ.
ಓಡಾಡ್ಲಿ, ಮಧುವರು ಓಡಾಡ್ತಾ ಇದ್ದಾರೆ.
ಹೋದ್ ಸರಿ ಮಧು ಅವರು ಸೋತೋಗ್ಬಿಟ್ಟಿದ್ರು.
ಸೋಲ್ತಾರೆ ಗೆಲ್ತಾರೆ ಸರ್. ಯಡಿಯೂರಪ್ಪರು ಸೋತಿದ್ರು ಸರ್, ಈಶ್ವರಪ್ಪರು ಸೋತಿದ್ರು ಸರ್, ಬಂಗಾರಪ್ಪರು ಸೋತಿದ್ರು ಸರ್, ಇಂದಿರಾ ಗಾಂಧಿನೂ ಸೋತಿದ್ರು, Rahul Gandhi ನೂ ಸೋತಿದ್ದಾರೆ, ಮತ್ತೆ ಗೆದ್ದಿದ್ದಾರೆ. ಗೆಲುವು ಸೋಲು ರಾಜಕೀಯ ಹಂತದಲ್ಲಿ ಇದ್ದಿದ್ದೇನೆ.
ಸೊ ಇವಾಗ ಗೆದ್ರೆ Geeta Shivarajkumar ಅವ್ರು ಇಲ್ಲೇ ಉಳ್ಕೋತಾರೆ
ಸೊ ಸರ್? ಅವರು ಇಲ್ಲಿ ಉಳ್ಕಂತಾರೋ ಬೆಂಗಳೂರಲ್ಲೇ ಇರ್ತಾರೋ, ಅವರು MP sir. ಅವ್ರ ತಮ್ಮ ಅವ್ರ ಪರವಾಗಿ ತುಂಬ ಕೆಲಸ ಮಾಡ್ತಿದ್ದಾರೆ, ಅವ್ರು ಓಡಾಡ್ತಾರೆ. ನಾವಿದೀವಿ, ನಾವೇನಕ್ಕೆ ಇರೋದು ಸರ್?
ಓಕೆ, ಕಾರ್ಯಕರ್ತರು
ಇಲ್ಲಿ ಯಾರಿಗಾರೋ ಒಂದು ಡೆತ್ ಸರ್ಟಿಫಿಕೇಟ್ ಬೇಕು ಅಂದರೆ ನಾನು ಹೋಗ್ಬೇಕು ಸರ್, ಮಧುವ್ರು ಬರೋಲ್ಲ. ಅಥವಾ ಯಾರಿಗೋ ಒಂದು ಖಾತೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಡ್ಬೇಕು, ಯಾವುದೋ ನೀರಿಲ್ಲ ಅಂದರೆ ನಾನು ಹೋಗ್ತೀನಿ ಸರ್ ಕಾರ್ಯಕರ್ತ ಆಗಿ. ಅವರಿಗೆ ಎಲ್ಲದಕ್ಕೂ ಕಾಯ್ಬಾರ್ದು ಸರ್. ಮೇಲ್ಮಟ್ಟದಲ್ಲಿ ದೊಡ್ಡ ದೊಡ್ಡ ಕೆಲಸ ಏನಿದೆ ಅವ್ರು ಮಾಡ್ಕೊಡ್ತಾರೆ. ಕಾರ್ಯಕರ್ತರು ಅಂತೇಳಿ ನಾವೆಲ್ಲ ಏನಕ್ಕಿದ್ದೀವಿ? ನಾವು ಕೆಲಸ ಮಾಡ್ಕೊಡೋದಕ್ಕಿದ್ದೀವಿ. ಗೀತಕ್ಕ ಬೆಂಗಳೂರಲ್ಲೇ ಇರಲಿ ಬೇಕಾದ್ರೆ.
ಈಗ ಜನಸಾಮಾನ್ಯರು ಕ್ಯಾಂಡಿಡೇಟ್ನೇ ನೋಡ್ತಾರೆ, ನಾವು ಅವ್ರನ್ನೇ ನೋಡ್ಬೇಕು, ಅವ್ರನ್ನೇ ಮಾತಾಡ್ಸ್ಬೇಕು ಅಂತ ಹೋಗ್ತಾರೆ.
ಬಂಗಾರಪ್ಪರು ರಾಘವೇಂದ್ರ ಅವರಿಗೆ ಹೆಂಗೆ ಯಡಿಯೂರಪ್ಪ ಅವ್ರ ಮಖ ನೋಡ್ತಾ ಇದ್ರು, ಗೀತಕ್ಕ ಅವರಿಗೆ ಬಂಗಾರಪ್ಪ ಅವ್ರ ಮಖ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಸೊಸೆ, ಎರಡು ಮಖ ಇದೆ. ಆ ಮುಖ ನೋಡ್ಕೊಂಡು ಜನ ಓಟಾಕ್ತಾರೆ.
ಸೊ ಅವ್ರ ಪರವಾಗಿ ಕೆಲಸ ಮಾಡಕ್ ನೀವುಗಳಿದ್ದೀರ.
100% ಮಾಡ್ತೀವಿ, ಇವಾಗಲೇ ಮಾಡ್ತಾ ಇದ್ದೀವಿ, ಮುಂದೆ ಮಾಡ್ತೀವಿ.
Okay, super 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 sir. ಈಗ ವೋಟ್ ಡಿವೈಡ್ ಆಗಿ ಚಾನ್ಸಸ್ ಜಾಸ್ತಿ ಇದೆ ಅಂತ ಅನ್ಸುತ್ತಾ?
ಇಲ್ಲ, ನಾನು ನನ್ನ ಅಭಿಪ್ರಾಯದ ಪ್ರಕಾರ ವೋಟ್ ಡಿವೈಡ್ ಆಗೋ ಚಾನ್ಸಸ್ ಇಲ್ಲ. ಈ Congress ಸಿಗೆ ಬೀಳೋವಂಥವು Congress ಸಿಗೆ ಬೀಳುತ್ತೆ, ಆಮೇಲೆ BJP ಈಗ ಏನೇ ಆದ್ರೂ ಒಂದು ಚಿಹ್ನೆ ಮುಖಾಂತರನೇ ಎಲ್ಲರೂ ವೋಟ್ ಮಾಡೋದು. ಚಿಹ್ನೆ ನೋಡ್ಕೊಂಡು BJP ಹಾಕೋರು BJP ಹಾಕ್ತಾರೆ, Congress ಸಿಗೆ ಹಾಕ್ತಾರೆ Congress ಸಿಗೆ ಹಾಕ್ತಾರೆ. ಮತ್ತು ಇನ್ನು ಅದ್ರ ಮಧ್ಯದಲ್ಲಿ ಬೇರೆ ಯಾರೋ ಮೂರನೇ ವ್ಯಕ್ತಿ ಬಂದು ನಿಂತ್ಕೊಂಡ್ರು ಸಹಿತ ಅವರಿಗೆ ಕೆಲವೇ ಒಂದು ಮತಗಳು ಕೆಲವೊಂದು ಏರಿಯಾದಲ್ಲಿ ಮಾತ್ರ ಸಿಗುತ್ತೆ ಹೊರತು ಇಡೀ ಶಿವಮೊಗ್ಗ ಕ್ಷೇತ್ರದಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಸಿಗೋದಿಲ್ಲ. ಹಾಗಾಗಿ ಈ ರಾಘವೇಂದ್ರ ಅವರೇ ಗೆಲ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ ಸರ್, ಈಗ Geeta Shivarajkumar ಪರವಾಗಿ ನಾವೇ ಕಾರ್ಯಕರ್ತರು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸೊ ಕ್ಯಾಂಡಿಡೇಟ್ ಎಲ್ಲೇ ಇದ್ರು ನೀವು ಕೆಲಸ ಮಾಡಿಸಿ ನೀವೇ ಗೆಲ್ಸುವಂಥದ್ದಾಗತ್ತಾ?
ಹೌದು ಸರ್, ನಾವು ಮಾಡೇ ಮಾಡ್ತೀವಿ ಸರ್. ನಾವು ಬೂತ್ ಮಟ್ಟದಿಂದ ಹಿಡ್ಕೊಂಡು ಮೇಲ್ಮಟ್ಟದ ತನಕನೂ ನಾವಿದ್ದೀವಿ. ಶಿವಮೊಗ್ಗ ಜನತೆ ಏನು ತಲೆ ಕೆಡ್ಸ್ಕೊಳೋದು ಬೇಡ. ಗೀತಕ್ಕನೂ ಇರ್ತಾರೆ, ಆಮೇಲೆ ಮದಣ್ಣನೂ ಇರ್ತಾರೆ,
ಈಗ ಜನನಾಯಕರು ಅಂತ ಬಂದಾಗ ಜನಗಳ ಮಧ್ಯೆ ಜನ ಕಾಣಿಸ್ಕೊಳ್ತಾ ಇರ್ಬೇಕು.
ಇರ್ತಾರೆ ಇರ್ತಾರೆ ಇರ್ತಾರೆ, ಅವಾಗ ಇರ್ತಾರೆ. ಅವಾಗ ನಿಮಗೆ ಟೈಮ್ ಬಾಂಡ್ ಟೈಮ್ ಸೆಟ್ ಮಾಡ್ಕೊಂಡು ಈ ದಿವಸ ನಾವು ಈ ಕ್ಷೇತ್ರದಲ್ಲಿ ಇರ್ತೀವಿ ಅಂತೇಳಿ ಅದೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅವರು, ಖಂಡಿತವಾಗಿ ಮಾಡೇ ಮಾಡ್ತಾರೆ.
ಓಕೆ, ಅಂದ್ರೆ 100% Geeta Shivarajkumar ಬರ್ತಾರೆ.
ಆಗತ್ತೆ, ಗೀತಕ್ಕ ಈ ಸಲ ವಿನ್ ಆಗ್ತಾರೆ, MP ಆಗ್ತಾರೆ ಶಿವಮೊಗ್ಗ.
ನೋಡಿದ್ರಲ್ಲ, ಹಾಟ್ಸ್ಪಾಟ್ನಲ್ಲಿ ಒಂದು ಮಿಕ್ಸ್ಚರ್ ಆಫ್ ಒಂದಷ್ಟು ಒಪಿನಿಯನ್ಸ್ಗಳು ಇಲ್ಲಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಒಂದು ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರು ಅಲ್ಲೇ ಇದ್ರೂ ಕೂಡ ಕಾರ್ಯಕರ್ತರಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ತೀನಿ ಅನ್ನೋದಷ್ಟು ಮಾತುಗಳನ್ನ ಹೇಳ್ತಾರೆ. ಬಟ್ ಲೋಕಲಲ್ಲಿ ಇಲ್ಲಿ ಯಾರಿದ್ದಾರೆ, ನಮಗೆ ಯಾರು ಸಿಗ್ತಾರೋ ಅವ್ರು ಬಂದ್ರೆ ಬೆಟರು ಅಂತ ಇನ್ನೊಂದಷ್ಟು ಜನ ಹೇಳ್ತಾರೆ. ಬಟ್ ಗೊತ್ತಿಲ್ಲ. ಸೊ ಅಭಿಪ್ರಾಯ ಸದ್ಯಕ್ಕೆ ಇಲ್ಲಿಗೆ ನಿಲ್ಲಲ್ಲ, ಇನ್ನೊಂದಷ್ಟು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ಇದನ್ನ ಎಪಿಸೋಡ್ ಬರ್ತಾನೆ ಇರುತ್ತೆ, ನೋಡ್ತಾನೆ ಹೋಗಿ, ಮಿಸ್ ಮಾಡದೆ ಒನ್ ಇಂಡಿಯಾ ವಾಚ್ ಮಾಡ್ತಾ ಇರಿ.